OmSakthi.
ಯಾವುದೇ ರೀತಿಯ ಅಪೇಕ್ಷೆ ಇಲ್ಲದೆ ನನ್ನ ಸೇವೆಯನ್ನು ಮಾಡು, ಸತತವಾಗಿ ಮಾಡು. ನಿನ್ನನ್ನು ಕಾಪಾಡುವುದು ನನ್ನ ಜವಾಬ್ದಾರಿ.
OmSakthi.
ವಿವರಣೆ: ಪೂಜ್ಯನೀಯ ಅಮ್ಮನವರ ನಿದರ್ಶನಗಳು ಎನ್ನುವುದು ದೈವವಾಣಿಯ ಮೂಲಕ ಗುರು ಉಪದೇಶಗಳ ಮುಖೇನವೂ ನಮಗೆ ಅಚ್ಚಾಣೆಯಾಗಿ ದೊರೆತಿದೆ. ಭವಿಷ್ಯಕಾಲದಲ್ಲಿ ಅದನ್ನು ಕೇಳಿಸಿಕೊಂಡು, ಓದಿ ಮತ್ತು ಪ್ರಯತ್ನಿಸಿ ಅರಿತುಕೊಂಡು ಬಾಳಿನಲ್ಲಿ ಅಳವಡಿಸಿಕೊಳ್ಳುವಂತಹ ಒಂದು ಅದೃಷ್ಟ ನಮ್ಮ ಮುಂದಿದೆ. ಅಮ್ಮನ ಕೆಲಸ ಎನ್ನುವುದು ಮರುವತ್ತೂರಿನಲ್ಲಿ ಮಾಡುವಂತಹ ಸೇವೆ, ಅಮ್ಮನ ಕುರಿತಾದ ವಿಷಯಗಳನ್ನು ಎಲ್ಲರಿಗೂ ತಿಳಿಸಿ ಹೇಳುವುದು, ಅಮ್ಮನವರ ಹೆಸರಿನಲ್ಲಿ ಅವಶ್ಯಕ ಇರುವವರಿಗೆ ದಾನ ಧರ್ಮವನ್ನು ಮಾಡುವುದು, ಈ ರೀತಿ ಮುಂತಾದ ಪುನೀತ ಕಾರ್ಯಗಳಲ್ಲಿ ತಮ್ಮನ್ನು ಅರ್ಪಿಸಿಕೊಳ್ಳಲು ಪ್ರಯತ್ನಿಸುವವರು ಯಾವಾಗಲೂ ಅದೃಷ್ಟಶಾಲಿಗಳು. ಸಿಗುವಂತಹ ಅವಕಾಶವನ್ನು ನುಸುಳ ಬಿಡದೆ ಪ್ರಯತ್ನ ಮಾಡಿ ಅದನ್ನು ಪ್ರತಿಯೊಬ್ಬರೂ ಸದುಪಯೋಗಪಡಿಸಿಕೊಳ್ಳಬೇಕು. ಈ ದೈವವಾಣಿಯಲ್ಲಿ amma ಉಲ್ಲೇಖಿಸಿರುವ ಹಾಗೆ ನಮ್ಮ ಬಾಳಿನಲ್ಲಿ ಏನೇ ನಡೆದರೂ ಸಹ ಅದಕ್ಕೆ ನಾವು ಚಿಂತಿಸಬೇಕಿಲ್ಲ. ಎಲ್ಲದಕ್ಕಿಂತಲೂ ಮಿಗಿಲಾಗಿ ಅಮ್ಮನ ಸೇವೆಯನ್ನು ಶ್ರದ್ಧಾ ನಿಷ್ಠೆ ಭಕ್ತಿಯೊಂದಿಗೆ ಮಾಡಲು ತೊಡಗಿಸಿಕೊಂಡರೆ amma ನಮ್ಮನ್ನು ಖಂಡಿತವಾಗಿಯೂ ಕಾಪಾಡುತ್ತಾಳೆ. ಹುಟ್ಟು ಸಾವು ಎಂಬ ಸುಳಿಯಿಂದಲೂ amma ನಮ್ಮನ್ನು ರಕ್ಷಿಸುತ್ತಾಳೆ. ಓಂ ಶಕ್ತಿ.
ಅಮ್ಮನ ನೆನೆ ಮನವೇ, ಮೇಲ್ಮರವೂರಮ್ಮನ ನೆನೆ ಮನವೇ.